ಇಂಥ ವಿಚಾರಗಳನ್ನು ಮಾಡುವಂಥ ವ್ಯಕ್ತಿಗಳು ಇಲ್ಲಿ ಇದಾರಲ್ಲ ಅಂತನ್ನುವಂಥ ಒಂದು ಹೆಮ್ಮೆ ನಮಗೆ ಈ ಸಂದರ್ಭದಲ್ಲಿ ಆಯಿತು. ಅದಕ್ಕೆ ನಾನು ವಿಶೇಷವಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ತಿಳಿಸಕ್ಕೆ ಬಯಸ್ತೇನೆ. ಆಮೇಲೆ ಈ ಜಿಲ್ಲೆಯಲ್ಲಿ ನಾನೀಗ ಸುಮಾರು ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸಾಕಷ್ಟು ಅಪರಾಧ ಪ್ರಕರಣಗಳನ್ನು ನಾವು ನೋಡಿದೀವಿ. ಈಗ ಕಳೆದ ವರ್ಷ ಬಹಳಷ್ಟು ಕೊಲೆ ಪ್ರಕರಣಗಳು ಅರವತ್ತೊಂದು ಅಥವಾ ಅರವತ್ತೈದಾಗಿತ್ತು. ಈಗಾಗಲೇ ಐವತ್ತೊಂಬತ್ತನ ಅರವತ್ತಾಗಿದೆ. ಇಲ್ಲಿ ಏನ್ ಕಂಡು ಬರ್ತಾ, ಇಲ್ಲಿ ಏನ್ ನಾವು ನೋಡಿದ್ದಂತಂದ್ರೆ ದ್ವೇಷವನ್ನ ಸಾಧಿಸುವುದು. ಅದು ಹೆಂಗಂತಂದ್ರೆ, ಆ ಮಗು ಈಗ ಮೊನ್ನೆ ಒಂದು ದ್ವೇಷದೊಂದು ಕೇಸ್ ಕೇಸ್ ಆಗಿದೆ ಸರ್. ಅದು ಅವ ಅವ್ರ ಅಪ್ಪನ ಮರ್ಡರ್ ಆದಾಗ ಅವರು ಒಂದೂವರೆ ವರ್ಷದ ಮಕ್ಕಳು. ಈಗ ಇಲ್ಲಿ ಇದರೆಲ್ಲ ಗೊತ್ತಿಲ್ಲ, ಬಟ್ ಏನಾಗುತ್ತಂತಂದ್ರೆ ಅವರು ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷದ ನಂತರ ಅವ್ರ ಅಪ್ಪನ ಮರ್ಡರ್ ಮಾಡಿದವ್ರಿಗೆ ಇವ್ರು ಮರ್ಡರ್ ಮಾಡ್ತಾರೆ. ಇದೇನ್ ತೋರ್ಸದಂತಂದ್ರೆ ಏನ್ ಸಾಧಿಸವ್ರು ಅದಾರಂತ. ಈಗ ಮರ್ಡರ್ ಆದ ತಕ್ಷಣ ಕಾನೂನು ಪ್ರಕ್ರಿಯೆ ದೊಡ್ಡದಿರ್ತದ. ಕಾನೂನು ಪ್ರಕ್ರಿಯೆದಾಗ ಎಲ್ಲರೂ ಕಾನೂನಿನ ಮುಂದೆ ಎಲ್ಲರೂ ಯಾರು ಏನು ಮಾಡ್ಲಿಕ್ಕಾಗಲ್ಲ. ಈಗ ಅವ ಅವ ಒಂದು ತಪ್ಪು ಮಾಡಿದಂತ ವ್ಯಕ್ತಿ ಕಾನೂನು ಪ್ರಕ್ರಿಯೆಗೆ ಒಳಗಾಗಿ ಸೋತು ಸುಣ್ಣಾಗಿ ಸತ್ತಿರ್ತಾನ ಅವನ. ಆನಂತರ ನೀವು ಅದನ್ನೇ ಮಾಡಿದ್ರೆ ನಿಮ್ಗೆ ಅವ್ರಿಗೆ ಅಂತರ ಏನು ಉಳಿದಿಲ್ಲ. ಮನುಷ್ಯ ಪರಿವರ್ತನೆ ಆಗ್ತಾ ಇರ್ಬೇಕು. ಪರಿವರ್ತನೆ ಹೆಂಗ ಆಗ್ಬೇಕಂದ್ರೆ.